ನಾನು 30ನೇ ವಯಸ್ಸಿನಲ್ಲಿ ವಿಧವೆಯಾದೆ. ನನ್ನ ಗಂಡನ ಮರಣದ ನಂತರ ನಾನು ಮನೆಯಲ್ಲಿ ಒಬ್ಬಂಟಿಯಾಗಿ ವಾಸಿಸುತ್ತಿದ್ದೆ. ನನ್ನ ವಯಸ್ಸಿಗೆ ತಕ್ಕಷ್ಟು ದಟ್ಟವಾದ ಆಕೃತಿಯನ್ನು ನಾನು ಕಾಯ್ದುಕೊಂಡಿದ್ದೆ. ಒಂದು ದಿನ ಬೆಳಿಗ್ಗೆ ಮಳೆ ಬರುತ್ತಿತ್ತು. ನನ್ನ ಬಾಗಿಲಿಗೆ ಒಬ್ಬ ಕೊರಿಯರ್ ಬಂದಿತು. ಅವನು 22 ವರ್ಷದ ಯುವಕ. ಅವನು ಮಳೆಯಿಂದ ಸಾಕಷ್ಟು ಒದ್ದೆಯಾಗಿದ್ದನು. ಆದ್ದರಿಂದ ನಾನು ಅವನನ್ನು ಒಳಗೆ ಆಹ್ವಾನಿಸಿದೆ. ನಾವು ಮಾತನಾಡಲು ಪ್ರಾರಂಭಿಸಿದೆವು. ನಂತರ ಅವನು ನನ್ನ ಸುಂದರ ದೇಹವನ್ನು ನೋಡುತ್ತಿರುವುದನ್ನು ನಾನು ಗಮನಿಸಿದೆ. ನಾನು ಅವನಿಗೆ ಚಹಾ ಮಾಡಲು ಹೋದಾಗ ಅವನು ನನ್ನನ್ನು ತನ್ನ ತೋಳುಗಳಲ್ಲಿ ಎಳೆದುಕೊಂಡನು ಮತ್ತು ನಾವಿಬ್ಬರು. ನಮಸ್ಕಾರ ಸ್ನೇಹಿತರೆ, ಇಂದಿನ ರೋಮಾಂಚಕಾರಿ ಕತೆಗೆ ಸ್ವಾಗತ. ನನ್ನ ಹೆಸರು ಮಹಿಮಾ. ನನ್ನ ಗಂಡನ ಮರಣದ ನಂತರ ನಾನು ಮನೆಯಲ್ಲಿ ಒಬ್ಬಂಟಿಯಾಗಿ ವಾಸಿಸುತ್ತಿದ್ದೆ. ನಾನು 30ನೇ ವಯಸ್ಸಿನಲ್ಲಿ ವಿಧವೆಯಾದೆ. 30 ವರ್ಷದ ವಿಧವೆಯಾಗಿದ್ದರೂ ನಾನು ನನ್ನ ಆಕೃತಿಯನ್ನು ಚೆನ್ನಾಗಿ ಕಾಯ್ದುಕೊಂಡಿದ್ದೆ. ಒಂದು ದಿನ ಬೆಳಿಗ್ಗೆ ನಾನು ಎಚ್ಚರಗೊಂಡು ಅಡುಗೆ ಮನೆಯಲ್ಲಿ ಚಹಾ ಮಾಡುತ್ತಿದ್ದಾಗ ಸಣ್ಣ ಮಳೆ ಬೀಳಲು ಪ್ರಾರಂಭಿಸಿತು. ಚಹಾದೊಂದಿಗೆ ಹೋಗಲು ನಾನು ಬಿಸಿ ಪಕೋಡಗಳನ್ನು ಹುರಿದಿದ್ದೇನೆ. ನಂತರ ನಾನು ಸ್ನಾನದ ನಂತರ ಧರಿಸುವ ಟವಲ್ ಮತ್ತು ಒಳ ಉಡುಪುಗಳನ್ನು ಬಾತ್ರೂಂನಲ್ಲಿ ಇಡುತ್ತೇನೆ. ಚಹಾ ಮಾಡಿದ ನಂತರ ನಾನು ಕಿಟಕಿ ಮುಚ್ಚಿ ಟಿವಿ ವಾಲ್ಯೂಮ್ ಹೆಚ್ಚಿಸಿದೆ. ಗೋಡೆಯ ಮೇಲಿನ ದೊಡ್ಡ ಕನ್ನಡಿಯಲ್ಲಿ ಸಂತೋಷದಿಂದ ನನ್ನನ್ನು ನಾನು ಪರೀಕ್ಷಿಸಿಕೊಳ್ಳುತ್ತಾ ನೃತ್ಯ ಮಾಡಲು ಪ್ರಾರಂಭಿಸಿದೆ. ನಾನು ಕಪ್ಪು ನೈಟಿ ಧರಿಸಿದ್ದೆ ಮತ್ತು ನಾನು ತುಂಬಾ ಸುಂದರವಾಗಿ ಕಾಣುತ್ತಿದ್ದೆ. ಡೋರ್ಬೆಲ್ ಬಾರಿಸಿದಾಗ ನಾನು ಆನಂದದಿಂದ ನೃತ್ಯ ಮಾಡುತ್ತಿದ್ದೆ. ನಾನು ಟಿವಿ ವಾಲ್ಯೂಮ್ ಕಡಿಮೆ ಮಾಡಿ ನನ್ನ ತಲೆಯ ಮೇಲೆ ಸ್ಕಾರ್ಫ್ ಹಾಕಿಕೊಂಡೆ. ನಾನು ಬಾಗಿಲು ತೆರೆದಾಗ ಕೊರಿಯರ್ ಹೊರಗೆ ನಿಂತಿರುವುದನ್ನು ಕಂಡೆ. ಅವನು 22 ವರ್ಷದ ಯುವಕ, ಉತ್ತಮ ದೇಹದ ಆಕಾರ ಹೊಂದಿದ್ದ. ಅವನು ಬಹಳ ಹೊತ್ತು ನನ್ನನ್ನು ದಿಟ್ಟಿಸಿ ನೋಡಿದನು ಮತ್ತು ನಂತರ, "ಮೇಡಂ, ನಿಮ್ಮ ಪಾರ್ಸಲ್ ಮಹಿಮಾ ಹೆಸರಿನಲ್ಲಿ ಬಂದಿದೆ" ಎಂದು ಹೇಳಿದನು. ನಾನು ಆನ್ಲೈನ್ ಶಾಪಿಂಗ್ ಸೈಟ್ನಲ್ಲಿ ನನಗಾಗಿ ಒಂದು ಸೂಟ್ ಬುಕ್ ಮಾಡಿದ್ದೇನೆ ಎಂದು ನನಗೆ ತಕ್ಷಣ ನೆನಪಾಯಿತು. ನಾನು, "ಹೌದು, ನನ್ನ ಹೆಸರು ಮಹಿಮಾ" ಎಂದು ಉತ್ತರಿಸಿದೆ. ಆ ಹುಡುಗ ನನ್ನ ಕೊರಿಯರನ್ನು ನನಗೆ ಕೊಟ್ಟು ಸಹಿ ಮಾಡಲು ಪೆನ್ ಕೊಟ್ಟನು. ಅವನು ಅದನ್ನು ನನಗೆ ನೀಡುವಾಗ ಅವನ ಕೈ ನನ್ನ ಬೆರಳುಗಳನ್ನು ಮುಟ್ಟಿತು. ನಾನು ಅವನತ್ತ ಕಣ್ಣು ಹಾಯಿಸಿ ಸಹಿ ಮಾಡಿದೆ. ನಾನು ಅವನಿಗೆ 15 ರೂಪಾಯಿ ಕೊಟ್ಟೆ ಮತ್ತು ಹುಡುಗ 200 ರೂಪಾಯಿ ಹಿಂತಿರುಗಿಸಿ ಮತ್ತೊಂದು 200 ರೂಪಾಯಿ ರಿಯಾಯಿತಿ ಇದೆ ಎಂದು ಹೇಳಿದನು. ನಾನು ಆ ಹುಡುಗನನ್ನು ಹತ್ತಿರದಿಂದ ನೋಡಿದೆ. ಈ ಅಪ್ರಮಾಣಿಕ ಸಮಯದಲ್ಲೂ ಅವನು ಪ್ರಾಮಾಣಿಕವಾಗಿ ಸತ್ಯವನ್ನು ಹೇಳಿ 200 ರೂಪಾಯಿ ಹಿಂತಿರುಗಿಸಿದ್ದ. ಸ್ವಲ್ಪ ಸಮಯದ ನಂತರ ಹುಡುಗ, "ಮ್ಯಾಡಮ್, ನನಗೆ ಸ್ವಲ್ಪ ನೀರು ಕೊಡಬಹುದೇ?" ಎಂದು ಕೇಳಿದನು. ನಾನು ಬಾಗಿಲು ತೆರೆದು, "ನೀವು ತುಂಬಾ ಒದ್ದೆಯಾಗಿದ್ದೀರಿ, ಒಳಗೆ ಬನ್ನಿ" ಎಂದು ಹೇಳಿದೆ. ಅವನು ಒಳಗೆ ಬಂದನು. ನಾನು ನನ್ನ ಸೂಟನ್ನು ಕ್ಲೋಸೆಟ್ನಲ್ಲಿ ಇರಿಸಿ ಸ್ವಲ್ಪ ನೀರು ತರಲು ಅಡುಗೆ ಮನೆಗೆ ಹೋದೆ. ನಾನು ನನ್ನ ಎದೆಯಿಂದ ಸ್ಕಾರ್ಫ್ ತೆಗೆದಿದ್ದೆ. ಸ್ವಲ್ಪ ಸಮಯದ ನಂತರ ನಾನು ಹುಡುಗನಿಗೆ ನೀರು ಕೊಟ್ಟೆ. ನಾನು ಅವನಿಗೆ ನೀರು ಕೊಡಲು ಬಗ್ಗಿದಾಗ ಹುಡುಗನ ನೋಟ ನನ್ನ ಸ್ತನಗಳ ಮೇಲೆ ಬಿತ್ತು ಮತ್ತು ಅವನ ಕಣ್ಣುಗಳು ಅಗಲವಾದವು. ಅವನು ನೀರು ಹೀರುತ್ತಾ ನನ್ನ ಸ್ತನಗಳನ್ನು ದಿಟ್ಟಿಸಿ ನೋಡುತ್ತಿದ್ದನು.
ಇದ್ದಕ್ಕಿದ್ದಂತೆ ಅವನು ಸೀನಿದನು. ನಾನು ಹೇಳಿದೆ, ನಿಮಗೆ ಶೀತ ಬಂದಿದೆ, ಜೋರಾಗಿ ಮಳೆ ಬರುತ್ತಿದೆ. ನೀವು ಬಯಸಿದರೆ ನೀವು ಸ್ವಲ್ಪ ಸಮಯ ಇಲ್ಲಿಯೇ ಇರಿ. ನಿಮ್ಮ ಬಟ್ಟೆಗಳು ತುಂಬಾ ಒದ್ದೆಯಾಗಿವೆ. ನೀವು ಬಯಸಿದರೆ ನೀವು ಸ್ನಾನಗೃಹಕ್ಕೆ ಹೋಗಿ ಫ್ರೆಶ್ ಆಗಬಹುದು. ಹುಡುಗ ಸ್ನಾನಗೃಹಕ್ಕೆ ಹೋದನು. ಅವಳು ಬಾಗಿಲು ಮುಚ್ಚಿ ಲೈಟ್ ಆನ್ ಮಾಡಿದಳು. ನನ್ನ ಸ್ನಾನದ ಟವಲ್ ಮತ್ತು ಒಳ ಉಡುಪುಗಳು ಈಗಾಗಲೇ ಅಲ್ಲಿದ್ದವು. ಆ ಹುಡುಗ ತನ್ನ ಶರ್ಟ್ ತೆಗೆದು ಟವಲ್ಗೆ ಮುತ್ತಿಕ್ಕಿ ನಂತರ ಅದರಿಂದ ತನ್ನನ್ನು ಒರೆಸಿಕೊಂಡನು. ಬಾತ್ರೂಮ್ ಬಾಗಿಲು ತಟ್ಟಿದಾಗ ಅವನು ನನ್ನ ಒಳ ಉಡುಪುಗಳನ್ನು ಕೈಯಲ್ಲಿ ತೆಗೆದುಕೊಂಡಿದ್ದನು. ಅವನು ನನ್ನ ಬಟ್ಟೆಗಳನ್ನು ದೂರವಿಟ್ಟು ಬಾಗಿಲು ಸ್ವಲ್ಪ ತೆರೆದು ಹೊರಗೆ ನೋಡಿದನು. ಏನಾಗಿದೆ ಮೇಡಂ? ನಾನು ಅವನಿಗೆ ಕಪ್ಪು ಕುರ್ತಾ ಕೊಟ್ಟು, ಇದೋ, ಇದನ್ನು ಧರಿಸಿ ಎಂದೆ. ಹುಡುಗ ಅದನ್ನು ಹಾಕಿಕೊಂಡು ತನ್ನ ಶರ್ಟ್ ಒಣಗಲು ನೇತು ಹಾಕಿಕೊಂಡನು. ಆ ಹುಡುಗ ಬಾತ್ರೂಂನಲ್ಲಿ ಬಹಳ ಹೊತ್ತು ಕುಳಿತನು. ಅವನು ಇಷ್ಟು ಹೊತ್ತು ಏನು ಮಾಡುತ್ತಿದ್ದನೆಂದು ನನಗೆ ಅರ್ಥವಾಗಲಿಲ್ಲ. ಬಹಳ ಸಮಯದ ನಂತರ ಅವನು ಸ್ನಾನದಿಂದ ಹೊರಬಂದು ಟಿವಿ ನೋಡಲು ಮಲಗುವ ಬಣೆಗೆ ಹೋದನು. ನಾನು ಅಡುಗೆ ಮನೆಯಿಂದ ಚಹಾ ಮತ್ತು ಪಕೋಡಗಳನ್ನು ತಂದು, ನಿಮ್ಮ ಹೆಸರೇನು ಎಂದು ಕೇಳಿದೆ. ಹುಡುಗ ಉತ್ತರಿಸಿದ, ಮೇಡಂ, ನನ್ನ ಹೆಸರು ಆರ್ಯನ್. ನಾನು ಒಂದು ವರ್ಷದಿಂದ ಕೊರಿಯರ್ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡುತ್ತಿದ್ದೇನೆ. ಆದರೆ ನಿಮ್ಮಂತಹ ದಯಾಳು ಮಹಿಳೆಯನ್ನು ನಾನು ಭೇಟಿಯಾಗುತ್ತಿರುವುದು ಮೊದಲ ಬಾರಿಗೆ. ಯಾರು ನನ್ನನ್ನು ತುಂಬಾ ಚೆನ್ನಾಗಿ ನಡೆಸಿಕೊಂಡಿದ್ದಾರೆ. ನಂತರ ಅವರು ಕೇಳಿದರು, ನೀವು ಇಲ್ಲಿ ಒಬ್ಬಂಟಿಯಾಗಿ ವಾಸಿಸುತ್ತಿದ್ದೀರಾ ಅಥವಾ ಯಾರೊಂದಿಗಾದರೂ ವಾಸಿಸುತ್ತಿದ್ದೀರಾ? ನಾನು ಒಬ್ಬಂಟಿಯಾಗಿ ವಾಸಿಸುತ್ತೇನೆ. ನಾನು ಹೇಳಿದೆ, ನಾನು ಒಬ್ಬಂಟಿಯಾಗಿ ವಾಸಿಸುತ್ತೇನೆ. ನನ್ನ ಗಂಡ ಕೆಲವು ವರ್ಷಗಳ ಹಿಂದೆ ನಿಧನರಾದರು. ನನಗೆ ಈ ಜಗತ್ತಿನಲ್ಲಿ ಅವರನ್ನು ಹೊರತುಪಡಿಸಿ ಬೇರೆ ಯಾರೂ ಇರಲಿಲ್ಲ. ಅಂದಿನಿಂದ ನಾನು ಇಲ್ಲಿ ಒಬ್ಬಂಟಿಯಾಗಿ ವಾಸಿಸುತ್ತಿದ್ದೇನೆ. ಅವರು ಹೇಳಿದರು, ಅದನ್ನು ಕೇಳಿ ನನಗೆ ತುಂಬಾ ಬೇಸರವಾಯಿತು. ಆದರೆ ನಿಮ್ಮ ಗಂಡ ಹೇಗೆ ಸತ್ತರು? ನಾನು ಹೇಳಿದೆ, ಅವರು ಕಾರ್ ಅಪಘಾತದಲ್ಲಿ ಸತ್ತರು. ನಾನು ಹೀಗೆ ಹೇಳುತ್ತಿದ್ದಂತೆ ನಾನು ಅಳಲು ಪ್ರಾರಂಭಿಸಿದೆ. ಆರ್ಯನ್ ನನ್ನ ದುಃಖವನ್ನು ಹಂಚಿಕೊಳ್ಳಲು ಪ್ರಯತ್ನಿಸಿದನು ಮತ್ತೆ ತನ್ನ ಬಗ್ಗೆ ಹೇಳಿದನು. ಅವನು ಪದವಿ ಮುಗಿಸಿ ಲೆದ ಒಂದು ವರ್ಷದಿಂದ ಈ ನಗರದಲ್ಲಿ ವಾಸಿಸುತ್ತಿದ್ದನು. ಅವನು ಒಳ್ಳೆಯ ಕೆಲಸ ಹುಡುಕ್ತಾ ಇಲ್ಲಿಗೆ ಬಂದಿದ್ದ. ಆದರೆ ಅವನಿಗೆ ಸಿಗದಿದ್ದಾಗ ಅವನು ಕೊರಿಯರ್ ಕಂಪನಿಯಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿದನು. ಅವನು ತನ್ನ ಜೀವನದ ಬಗ್ಗೆ ತುಂಬಾ ಮುಗ್ಧತೆಯಿಂದ ನನಗೆ ಹೇಳುತ್ತಿದ್ದನು ಮತ್ತು ನನ್ನ ದುಃಖವನ್ನು ಹಂಚಿಕೊಳ್ಳಲು ನನಗೆ ಅವಕಾಶ ಸಿಕ್ಕಿತು. ಇವತ್ತು ಬಹಳ ಹೊತ್ತಿನ ನಂತರ ಯಾರೊಂದಿಗಾದರೂ ಮಾತನಾಡುವುದು ನನಗೆ ತುಂಬಾ ಚೆನ್ನಾಗಿತ್ತು. ಆರ್ಯನ್ ತುಂಬಾ ಶಾಂತ ವ್ಯಕ್ತಿ. ನಾವು ಒಂದು ಗಂಟೆ ಮಾತನಾಡಿದೆವು ಮತ್ತು ನಮಗೆ ಅದು ಅರಿವೇ ಇರಲಿಲ್ಲ. ನಾನು ನನ್ನ ಮದುವೆಯ ಆಲ್ಬಮ್ ಅನ್ನು ಹೊರತೆಗೆದು ಆರ್ಯನ್ಗೆ ನಮ್ಮ ಮದುವೆಯ ಫೋಟೋಗಳನ್ನು ತೋರಿಸಿದೆ. ನಿಜ ಹೇಳಬೇಕೆಂದರೆ ನೀವು ಆಗ ಸುಂದರ ದೇವತೆಗಿಂತ ಕಡಿಮೆಯಲ್ಲ, ಆರ್ಯನ್ ನಗುತ್ತಾ ಹೇಳಿದನು. ಮತ್ತು ಈಗ ನಾನು ಇನ್ನೂ ದೇವತೆಯಂತೆ ಕಾಣುತ್ತಿಲ್ಲವೇ? ಅದರೊಂದಿಗೆ ನಾನು ನಗುತ್ತಾ ಖಾಲಿ ತಟ್ಟೆ ಮತ್ತು ಕಪ್ಪನ್ನು ಅಡುಗೆ ಮನೆಗೆ ತೆಗೆದುಕೊಂಡು ಹೋದೆ. ನೀನು ಇಲ್ಲಿಯೇ ಕುಳಿತುಕೊಳ್ಳು, ನಾನು ಹಿಂತಿರುಗುವ ತನಕ ಸ್ನಾನ ಮಾಡುತ್ತೇನೆ. ನಾನು ಸ್ನಾನ ಮಾಡಲು ಸಿದ್ಧನಾಗುತ್ತಿದ್ದೆ ಮತ್ತು ಆರ್ಯನ್ ನನ್ನ ಸೌಂದರ್ಯವನ್ನೇ ನೋಡುತ್ತಿರುವುದನ್ನು ಗಮನಿಸಿದೆ. ನಾನು ಸ್ನಾನ ಮಾಡಲು ಹೊರಟಾಗ ಮತ್ತೆ ಮಲಗುವ ಬಣೆಗೆ ಬಂದೆ. ಆರ್ಯನ್ ನನ್ನನ್ನು ನೋಡಿ ಆಶ್ಚರ್ಯಚಕಿತನಾದನು. ನಾನು ಕೇಳಿದೆ, ನಿನಗೆ ನನ್ನ ಮದುವೆಯ ಆಲ್ಬಮ್ ಹೇಗೆ ಇಷ್ಟವಾಯಿತು? ಆರ್ಯನ್ ಹೇಳಿದ, ತುಂಬಾ ಸುಂದರವಾಗಿದೆ.
ಅವನು ನನ್ನ ಕತ್ತಿಗೆಯನ್ನು ನೋಡಿ ತುಂಬಾ ಸೌಮ್ಯವಾದ ಧ್ವನಿಯಲ್ಲಿ ಹೇಳಿದ, ಸರಿ, ನೀನು ಇನ್ನೂ ಕಡಿಮೆಯಲ್ಲ. ನೀನು ಬೇಕಾದರೆ ಯಾರನ್ನಾದರೂ ಮಾರ್ಚಬಹುದು. ಇದನ್ನು ಕೇಳಿ ನಾನು ವಿಶೇಷ ರೀತಿಯಲ್ಲಿ ಮುಗುಳುನಗೆ. ನಾನು ಸ್ನಾನ ಮಾಡಲು ಹೋದೆ ಮತ್ತು ಸ್ವಲ್ಪ ಸಮಯದ ನಂತರ ನಾನು ಬಾತ್ರೂಮ್ನಿಂದ ಕರೆ ಮಾಡಿದೆ. ಆರ್ಯನ್, ನಾನು ನನ್ನ ಟವಲನ್ನು ತೆಗೆದುಕೊಳ್ಳಲು ಮರೆತುಬಿಟ್ಟೆ. ದಯವಿಟ್ಟು ಅದನ್ನು ನನಗೆ ಕೊಡು. ಆರ್ಯನ್ ಬಂದು ನನ್ನ ಕೈಗೆ ಕೊಟ್ಟನು. ಆದರೆ ಅವನು ನನ್ನ ಕಡೆಗೆ ಯಾವುದೇ ಹೆಜ್ಜೆ ಇಡಲಿಲ್ಲ. ಅವನು ನನ್ನನ್ನು ಕೀಟ ಮಾಡಬೇಕೆಂದು ನಾನು ಬಹುತೇಕ ಬಯಸಿದ್ದೆ, ಆದರೆ ಅವನು ಹಾಗೆ ಮಾಡಲಿಲ್ಲ. ಸ್ವಲ್ಪ ಸಮಯದ ನಂತರ ನಾನು ಸ್ನಾನದಿಂದ ಹೊರಬಂದೆ. ನಾನು ಕಪ್ಪು ಲೆಹೆಂಗಾ ಮತ್ತು ಕಪ್ಪು ಚೋಳಿ ಧರಿಸಿದ್ದೆ. ನನ್ನ ಎದೆಯ ಸುತ್ತಲೂ ದುಪಟ್ಟ ಮತ್ತು ನನ್ನ ತಲೆಗೆ ಟವಲ್ ಕಟ್ಟಲಾಗಿತ್ತು. ನನ್ನ ಇರುವಿಕೆಯ ಅರಿವಿಲ್ಲದೆ ಆರ್ಯನ್ ಟಿವಿ ನೋಡುತ್ತಿದ್ದನು. ನಾನು ಕನ್ನಡಿಯ ಮುಂದೆ ನಿಂತಿದ್ದೆ. ನಾನು ನನ್ನ ಕೂದಲನ್ನು ಪೂರ್ಣವಾಗಿ ಕೆಳಗಿಡಿಸಿದೆ. ನನ್ನ ಮೃದುವಾದ ಒದ್ದೆಯಾದ ತೊಳೆದ ಕೂದಲು ನನ್ನ ಸೌಂದರ್ಯವನ್ನು ಹೆಚ್ಚಿಸುತ್ತಿತ್ತು. ಆರ್ಯನ್ ನುಸುಳಿಕೊಂಡು ನನ್ನ ಸೊಂಟವನ್ನು ಹಿಡಿದು ನನ್ನನ್ನು ಬಲವಾಗಿ ಹಿಸುಗುವಂತೆ ಭಾಸವಾಯಿತು. ನಂತರ ನಾನು ಆರ್ಯನ್ ಕಡೆಗೆ ನೋಡಿದೆ. ಇದು ಅವನನ್ನು ಹೆದರಿಸಿ ಅವನು ಟಿವಿಯತ್ತ ತನ್ನ ನೋಟವನ್ನು ತಿರುಗಿಸಿದನು. ಸ್ವಲ್ಪ ಸಮಯದ ನಂತರ ನಾನು ಆರ್ಯನ್ ಪಕ್ಕದಲ್ಲಿ ಕುಳಿತು ಅವನೊಂದಿಗೆ ಮಾತನಾಡಲು ಪ್ರಾರಂಭಿಸಿದೆ. ಆರ್ಯನ್ನ ಕೈ ಸಾಂದರ್ಭಿಕವಾಗಿ ನನ್ನ ಕೈಯನ್ನು ಮುಟ್ಟುತ್ತಿತ್ತು, ಆದರೆ ನನಗೆ ಅಭ್ಯಂತರವಿರಲಿಲ್ಲ. ಆದರೆ ಇದು ಆರ್ಯನ್ಗೆ ಧೈರ್ಯ ತುಂಬಿತು ಮತ್ತು ಅವನು ಉದ್ದೇಶಪೂರ್ವಕವಾಗಿ ನನ್ನ ಕೈಯನ್ನು ಮುಟ್ಟಲು ಪ್ರಾರಂಭಿಸಿದನು. ಮಧ್ಯಾಹ್ನ 1 ಗಂಟೆಯಾಗಿತ್ತು ಮತ್ತು ಮಳೆ ಕಡಿಮೆಯಾಗಿತ್ತು. ನಾನು ಊಟ ಸಿದ್ಧಪಡಿಸಿದೆ ಮತ್ತು ನಾವಿಬ್ಬರೂ ತಿನ್ನಲು ಪ್ರಾರಂಭಿಸಿದೆವು. ಆರ್ಯನ್ ಕೇಳಿದನು, ನೀನು ಮತ್ತೆ ಯಾಕೆ ಮದುವೆಯಾಗಬಾರದು? ನೀನು ಇನ್ನೂ ಚಿಕ್ಕವನಿದ್ದೀಯ ಮತ್ತು ಮೂರ್ಖ ಮಾತ್ರ ನಿನ್ನನ್ನು ಮದುವೆಯಾಗಲು ನಿರಾಕರಿಸುತ್ತಾನೆ. ನಾನು ಕೇಳಿದೆ, ನೀನು ಇನ್ನೂ ಯಾಕೆ ಮದುವೆಯಾಗಲಿಲ್ಲ? ಆರ್ಯನ್ ಉತ್ತರಿಸಿದ, ನನ್ನ ತಾಯಿ ಆಗಾಗ್ಗೆ ಮದುವೆಗೆ ಒತ್ತಾಯಿಸುತ್ತಾಳೆ, ಆದರೆ ನಾನು ಯಾವಾಗಲೂ ಅದನ್ನು ಮುಂದೂಡುತ್ತೇನೆ. ನನಗೆ ಇನ್ನೂ ಹುಡುಗಿ ಸಿಕ್ಕಿಲ್ಲ ಎಂದು ನಾನು ಅವಳಿಗೆ ಹೇಳುತ್ತೇನೆ. ನನಗೆ ಸಿಕ್ಕಾಗ ನಾನು ಅದನ್ನು ಮಾಡುತ್ತೇನೆ. ನಾನು ಕೇಳಿದೆ, ನಿನಗೆ ಯಾವ ರೀತಿಯ ಹುಡುಗಿ ಇಷ್ಟ? ಅವನು ಹೇಳಿದ, ನಿನ್ನಷ್ಟು ಬುದ್ಧಿವಂತ, ಮನೆ ಕೆಲಸ ತಿಳಿದವರು ಮತ್ತು ನಿನ್ನಂತೆಯೇ ಪ್ರತಿದಿನ ನನಗೆ ಬಿಸಿ ಚಹಾ ಮತ್ತು ಪಕೋಡ ಮಾಡಬಲ್ಲ ವ್ಯಕ್ತಿ. ಅವನ ಭಾವನೆಗಳನ್ನು ಅರ್ಥ ಮಾಡಿಕೊಂಡ ನಾನು, ಆದರೆ ಆರ್ಯನ್, ನಾನು ನಿನಗಿಂತ 8 ವರ್ಷ ದೊಡ್ಡವಳು ಮತ್ತು ವಿಧವೆ. ಆರ್ಯನ್ ಹೇಳಿದ, ಹಾಗಾದರೆ ಏನು? ನಿಮ್ಮ ಗಂಡ ಅಪಘಾತದಲ್ಲಿ ಸತ್ತರು. ಆದರೆ ನೀವು ಜೀವನದುಡಿಗೂ ಒಬ್ಬಂಟಿಯಾಗಿರಬೇಕು ಎಂದು ಅರ್ಥವಲ್ಲ. ನೀವು ಸಂತೋಷವಾಗಿರಲು ಹಕ್ಕಿದೆ ಮತ್ತು ನಾನು ನಿನ್ನನ್ನು ಸಂತೋಷವಾಗಿಡುತ್ತೇನೆ. ನನ್ನ ಕಳವಳಿಯನ್ನು ವ್ಯಕ್ತಪಡಿಸುತ್ತ ಕೇಳಿದೆ, ಆದರೆ ನಿಮ್ಮ ಅಪ್ಪ ಅಮ್ಮ ಒಪ್ಪುತ್ತಾರಾ? ನೀವು ಯುವಕ, ನೀವು ವಿಧವೆಯೊಬ್ಬಳನ್ನು ಮದುವೆಯಾದರೆ ಪರವಾಗಿಲ್ಲ. ನಿಮ್ಮ ಅಪ್ಪ ಅಮ್ಮ ನಿಮ್ಮ ಜೊತೆ ಮಾತನಾಡುವುದನ್ನು ನಿಲ್ಲಿಸಬಹುದು. ಆರ್ಯನ್ ನನ್ನ ಜೊತೆ ತರ್ಕಿಸಲು ಪ್ರಯತ್ನಿಸಿದನು. ಹೇ, ನಾನು ಮದುವೆಯಾಗಬೇಕು ಅಥವಾ ನನ್ನ ಅಪ್ಪ ಅಮ್ಮ ಮದುವೆಯಾಗಬೇಕು? ಗಂಡ ಹೆಂಡತಿ ಒಪ್ಪಿದಾಗ ಖಾಜಿ ಏನು ಮಾಡಬಹುದು ಎಂಬ ಮಾತನ್ನು ನೀನು ಕೇಳಿಲ್ಲವೇ? ಸಂಜೆ 4 ಗಂಟೆಯಾಗಿತ್ತು. ಆರ್ಯನ್ಗೆ ಕರೆ ಬಂದಿತು. ಅವನ ಅಮ್ಮ ಕರೆ ಮಾಡಿದರು. ಅವನು ಮಾತನಾಡಲು ಅಡುಗೆ ಮನೆಗೆ ಹೋದನು. ನಾನು ಆರ್ಯನ್ನ ಕಿವಿಯನ್ನು ಗೋಡೆಗೆ ಒತ್ತಿಕೊಂಡು ಅವನ ಸಂಭಾಷಣೆಯನ್ನು ಕೇಳುತ್ತಿದ್ದೆ. ನಾನು ಹತ್ತಿರದಲ್ಲಿಯೇ ಇದ್ದೇನೆ ಎಂದು ಆರ್ಯನ್ಗೆ ಅರಿವಾಯಿತು.
ನಂತರ ಆರ್ಯನ್, ಇಲ್ಲ ಅಮ್ಮ, ನೀವೀಗ ಯಾವ ಹುಡುಗಿಯನ್ನು ಹುಡುಕುವ ಅವಶ್ಯಕತೆ ಇಲ್ಲ. ನನಗೆ ಇಲ್ಲಿ ಒಬ್ಬ ಹುಡುಗಿ ಇಷ್ಟ ಮತ್ತು ನಾನು ಅವಳನ್ನು ಮದುವೆಯಾಗುತ್ತೇನೆ. ಇದನ್ನು ಕೇಳಿ ನಾನು ನಾಚಿಪಟ್ಟು ದೂರ ನೋಡಿದೆ. ಆರ್ಯನ್ ಫೋನ್ ಕಟ್ ಮಾಡಿದನು ಮತ್ತು ನಾನು ಹಿಂತಿರುಗಿ ಅವನನ್ನು ಅಪ್ಪಿಕೊಂಡೆ. ನಾನು ಆರ್ಯನ್ನ ತೋಳುಗಳಲ್ಲಿ ಹಿಡಿದು ನಂತರ ಮಳೆ ಮತ್ತೆ ಪ್ರಾರಂಭಿಸಿತು. ನಾನು ಆರ್ಯನ್ನನ್ನು ನಿಲ್ಲಿಸಿದೆ. ನಾನು ಹೇಳಿದೆ, ನಿನಗೆ ಅಭ್ಯಂತರವಿಲ್ಲ ಎಂದರೆ ಇಂದು ಇಲ್ಲಿಯೇ ಇರು. ಆರ್ಯನ್ ಕೂಡ ರಾತ್ರಿಯಿಡೀ ನನ್ನೊಂದಿಗಿರಲು ಬಯಸಿದನು. ನಾನು ಅಡುಗೆ ಮನೆಯಲ್ಲಿ ಮಲಗುತ್ತೇನೆ, ನೀವು ಇಲ್ಲಿ ಮಲಗುವ ಬಣೆಗೆ ಮಲಗುತ್ತೀರಿ. ಅವನು ಹೇಳಿದನು, ಅದು ಹೇಗೆ? ಈ ಮನೆ ನಿಮ್ಮದು, ನೀವು ಮಲಗುವ ಬಣೆಗೆ ಮಲಗುತ್ತೀರಿ. ನಾನು ಅಡುಗೆ ಮನೆಯಲ್ಲಿ ಮಲಗುತ್ತೇನೆ ಮತ್ತು ನನಗೆ ತುಂಬಾ ಆರಾಮವಾಗಿರುವುದು ಅಭ್ಯಾಸವಿಲ್ಲ. ನಾನು ಹೇಳಿದೆ, ಹೌದು, ಈ ಮನೆ ಈಗ ನಿಮ್ಮದಲ್ಲ, ಆದರೆ ಮದುವೆಯ ನಂತರ ಅದು ನಿಮ್ಮದಾಗುತ್ತದೆ. ಇದನ್ನು ಕೇಳಿ ಆರ್ಯನ್ ನನ್ನನ್ನು ತಬ್ಬಿಕೊಂಡು ನನ್ನ ಕೆನ್ನೆಗೆ ಬಲವಾದ ಮುತ್ತು ಕೊಟ್ಟನು. ಅವನು ನನ್ನ ದೇಹದಿಂದ ಸ್ಕಾರ್ಫ್ ಅನ್ನು ತೆಗೆದನು. ನಾನು ಕೂಡ ಆರ್ಯನನ್ನು ಪೂರ್ಣವಾಗಿ ಅಪ್ಪಿಕೊಂಡೆ. ಅವನು ನನ್ನನ್ನು ಚುಂಬಿಸಲು ಪ್ರಾರಂಭಿಸಿದನು. ನಂತರ ನಾವು ಪರಸ್ಪರ ಮುಳುಗಿದೆವು. ನಾವು ನಮ್ಮ ಜೀವನವನ್ನು ಒಟ್ಟಿಗೆ ಪೂರ್ತಿಗೊಳಿಸಲಿದ್ದೇವೆ ಎಂದು ಆರ್ಯನ್ಗೆ ಎಲ್ಲವನ್ನೂ ನೀಡಿದ್ದೇನೆ. ದಯವಿಟ್ಟು ಈ ಕಥೆ ನಿಮಗೆ.